ಮುಂದಕ್ಕೆ ಬರೋದೇ ಐರಿಸ್. ನಮ್ಮ ಕಣ್ಣಿನ ಬಣ್ಣ ನೀಲಿ, ಕಂದು, ಕಪ್ಪು ಅಂತ ಹೇಳ್ತೀವಲ್ಲ, ಆ ಬಣ್ಣ ಕೊಡೋದೇ ಈ ಐರಿಸ್. ಆದ್ರೆ ಇದರ ಮುಖ್ಯ ಕೆಲಸ ಬಣ್ಣ ಕೊಡೋದು ಮಾತ್ರ ಅಲ್ಲ, ಒಂದು ಕ್ಯಾಮೆರಾದ ಅಪರ್ಚರ್ ತರ ಇದು ಕಣ್ಣಿನ ಪಾಪೆಯ ಸೈಜನ್ನ ಕಂಟ್ರೋಲ್ ಮಾಡುತ್ತೆ.
ಐರಿಸ್ ಮಧ್ಯದಲ್ಲಿ ಒಂದು ಕಪ್ಪು ರಂಧ್ರ ಇರುತ್ತಲ್ಲ, ಅದೇ ಪ್ಯೂಪಿಲ್. ಯೋಚನೆ ಮಾಡಿ, ನಾವು ಸಡನ್ನಾಗಿ ಬಿಸಿಲಿನಿಂದ ಒಂದು ಡಾರ್ಕ್ ರೂಮ್ಗೆ ಹೋದಾಗ ಕಣ್ಣು ಹೊಂದ್ಕೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳುತ್ತಲ್ಲ, ಯಾಕೊತ್ತಾ? ಆ ಟೈಮಲ್ಲಿ ನಮ್ಮ ಪ್ಯೂಪಿಲ್ ದೊಡ್ಡದಾಗಿ ಆದಷ್ಟು ಬೆಳಕನ್ನ ಒಳಗೆ ತಗೊಳೋಕೆ ಟ್ರೈ ಮಾಡ್ತಿರುತ್ತೆ. ಹೀಗೆ ಇದು ಒಳಗಬರೋ ಬೆಳಕಿನ ಪ್ರಮಾಣವನ್ನ ನಿಯಂತ್ರಿಸುತ್ತೆ.
ಸರಿ, ಬೆಳಕು ಕಾರ್ನಿಯಾ, ಪ್ಯೂಪಿಲ್ ಎಲ್ಲ ದಾಟಿ ಈಗ ತನ್ನ ಫೈನಲ್ ಡೆಸ್ಟಿನೇಷನ್ಗೆ ಬಂತಲುಪಿದೆ. ಇಲ್ಲೇ ನೋಡಿ ದೃಷ್ಟಿಯ ಅಸ್ಲಿ ಮ್ಯಾಜಿಕ್ ನಡೆಯೋದು. ಆ ಜಾಗದ ಹೆಸರೇ ರೆಟಿನಾ.
ರೆಟಿನಾ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ಕಣ್ಣಿನ ಹಿಂದಿರೋ ಒಂದು ಸ್ಕ್ರೀನ್. ಒಂದು ಕ್ಯಾಮೆರಾದಲ್ಲಿ ಸೆನ್ಸರ್ ಹೇಗೆ ಕೆಲಸ ಮಾಡುತ್ತೋ ಹಾಗೇನೆ ಈ ಸ್ಕ್ರೀನ್ ಮೇಲೆ ಬಿದ್ದ ಬೆಳಕನ್ನ ಇದು ಎಲೆಕ್ಟ್ರಿಕಲ್ ಸಿಗ್ನಲ್ಗಳಾಗಿ ಕನ್ವರ್ಟ್ ಮಾಡಿ ಮೆದುಳಿಗೆ ಕಳಿಸುತ್ತೆ. ಇಲ್ಲಿಂದನೇ ನೋಡಿ ಅಸಲಿ ಕಥೆ ಶುರುವಾಗೋದು.